ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾಳೆಯ ದಿನ ಅಂದರೆ 22-1-2024ರಂದು ಮಧ್ಯಾಹ್ನ 2:30 ಗಂಟೆಗೆ ನಮ್ಮ ಮುರುಗೋಡು ರೋಡದಲ್ಲಿರುವ ಪೃಥ್ವಿ ಗಾರ್ಡನದಲ್ಲಿ ಅಯೋಧ್ಯ ಮಂದಿರ ಉದ್ಘಾಟನೆ ಹಾಗೂ ಪ್ರತಿಷ್ಠಾಪನದ ನಿಮಿತ್ತವಾಗಿ ಮಕ್ಕಳ ವೇಷಭೂಷಣ ಕಾರ್ಯಕ್ರಮವನ್ನು ಜಿಲ್ಲಾ ಮಟ್ಟದ್ದು ಏರ್ಪಡಿಸಲಾಗಿದೆ. ಹಾಗೂ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಹಾಗೂ ಪ್ರಭಾ ಅಕ್ಕನವರು ಹಾಗೂ ವಿ ಪಾಟೀಲ್ ಅವರು ಹಾಗೂ ಮೆಟಗುಡ್ಡವರು, ಬೋಳಣ್ಣವರವರು, ಇನ್ನೂ ಅನೇಕ ಗಣ್ಯಮಾನ್ಯರು ಈ ಸಮಾರಂಭದಲ್ಲಿ ಭಾಗಿಯಾಗಿರುತ್ತಾರೆ. ಅದರಂತೆ ನಮ್ಮ ಎಲ್ಲ ಶಾಲಾ ಮಕ್ಕಳು ಇದರಲ್ಲಿ ಭಾಗಿಯಾಗಿರುತ್ತಾರೆ. ರಾಮ, ಲಕ್ಷ್ಮಣ, ಸೀತಾ ಮತ್ತು ಹನುಮಂತ, ಶಬರಿ ಹೀಗೂ ಅನೇಕ ಪಾತ್ರಧಾರಿ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಈ ಪಾತ್ರದಲ್ಲಿ ಭಾಗವಹಿಸಿದಂಥ ವಿದ್ಯಾರ್ಥಿಗಳಿಗೆ ಸೂಕ್ತ ಬಹುಮಾನವನ್ನು ಕೊಡಲಾಗಿದೆ ಹಾಗೂ ಪ್ರಶಸ್ತಿಯನ್ನು ನೀಡಲಾಗಿದೆ. ಇಂಥ ಒಂದು ಶುಭ ಸಮಾರಂಭದಲ್ಲಿ ಸಾರ್ವಜನಿಕರು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಯೋಧ್ಯೆ ರಾಮಮಂದಿರ ಈ ನಿರ್ಮಾಣ ಮತ್ತು ಈ ಒಂದು ನಿರ್ಮಾಣದ ಮತ್ತು ಪ್ರತಿಷ್ಠಾನದ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ತಾವೆಲ್ಲವರು ಭಾಗವಹಿಸಬೇಕು. ಈ ಪೂಜೆಯಲ್ಲಿ ದೀಪ ಬೆಳಗಿಸುವುದು, ಅಕ್ಷತಾ ಕಾರ್ಯಕ್ರಮ ಮತ್ತು ರಾಮ ಮಂದಿರಕ್ಕೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಗುವುದು. ಮತ್ತು ಈ ಎಲ್ಲ ನಮ್ಮ ಪೂಜ್ಯರಾದಂಥ ಪ್ರಭು ನೀಲಕಂಠ ಮಹಾಸ್ವಾಮಿಗಳಾತಿ ಅಥವಾ ನಮ್ಮ ಪ್ರಭಾ ಅಕ್ಕನವರು, ಇನ್ನಿತರ ಅನೇಕ ಗಣ್ಯರು, ಗಣ್ಯಮಾನ್ಯರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ತಂದು ಕೊಡಬೇಕಂತೆ ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಜೈ ಹಿಂದ್.